ಪರಿಸ್ಥಿತಿ, ಸಮಯ, ಜನರು ಈ ಮೂರು ವಿಷಯಗಳು ಪುಸ್ತಕಕ್ಕಿಂತ ಉತ್ತಮವಾದ ಪಾಠಗಳನ್ನು ಕಲಿಸುತ್ತವೆ. ಬದುಕಿನಲ್ಲಿ ಕೆಲವೊಂದು ಆಯ್ಕೆ ಮತ್ತು ನಿರ್ಧಾರ ಮಾಡುವಲ್ಲಿ ಎಂದಿಗೂ ಸೋಲಬೇಡಿ. ಆಯ್ಕೆ ಮಾಡುವಲ್ಲಿ ಸೋತರೆ ಜೀವನವಿಡೀ ಬದುಕಿದ್ದು ಸತ್ತಂತಿರಬೇಕಾಗುತ್ತದೆ, ಮೌನಕ್ಕೆ ಶರಣಾಗಬೇಕಾಗುತ್ತದೆ. ಕೋಪ ಇರಬೇಕು, ಆದರೆ ತಾನು ಪ್ರೀತಿಸುವ ಮನಸ್ಸನ್ನೇ ಕೀಳಾಗಿ ನೋಡಿ ದೂರ ಮಾಡಿಕೊಳ್ಳುವಷ್ಟು ಇರಬಾರದು. ಸಂಬಂಧಗಳನ್ನು ನಿಭಾಯಿಸುವ ಮೂಲಕ ಅರಿತುಕೊಂಡೆ, ತಂದೆ ತಾಯಿಯನ್ನು ಬಿಟ್ಟರೆ ಯಾರೂ ನಮ್ಮವರಲ್ಲವೆಂದು. ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಯೋಚಿಸಿ. ಆತುರದಲ್ಲಿ ಕೆಲವೊಂದು ಆಯ್ಕೆಗಳು ಜೀವನದ ಬಹುಮುಖ್ಯವಾದವರನ್ನೇ ಕಳೆದುಕೊಳ್ಳಬಹುದು, ಮರಳಿ ಬೇಕೆಂದರೂ ಸಿಗದೇ ಹೋಗಬಹುದು. ಜೀವನದಲ್ಲಿ ಯಾವ ದಿನದ ಬಗ್ಗೆಯೂ ಪಶ್ಚಾತ್ತಾಪ ಪಡಬೇಡಿ. ದಿನಗಳು ಸಂತೋಷ ಕೊಡುತ್ತವೆ, ಕೆಟ್ಟ ದಿನಗಳು ಅನುಭವದ ಜೊತೆ ಪಾಠ ಕಲಿಸುತ್ತವೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.